ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಮನಸ್ಥಿತಿಯನ್ನು ನಾನು ಚೆನ್ನಾಗಿ ಅರಿವೆನು. ಸಮಯ ನಿನಗೆ ಸಾಧಕವಾಗಿದೆ. ಜೀವನ ನಿನಗೆ ಸಾಧಕವಾಗಿದೆ. ಎಲ್ಲ ದೇವರು ದೇವತೆಗಳು ನಿನಗೆ ಸಾಧಕವಾಗಿದ್ದಾರೆ. ನಿನ್ನ ಪುಣ್ಯಗಳು ನಿನಗೆ ಸಾಧಕವಾಗಿವೆ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಾವೆಲ್ಲರೂ ನಿನ್ನ ಪಕ್ಕದಲ್ಲಿಯೇ ಇರುವಾಗ ನಿನಗೆ ಒಳ್ಳೆಯದೇ ಆಗಲಿದೆ. ನಿನ್ನ ಸಕಾರಾತ್ಮಕ ಆಲೋಚನೆಗಳು ನಿನ್ನಲ್ಲಿ ಹೊಸ ಸ್ಫೂರ್ತಿಯನ್ನು ತರುತ್ತಿವೆ. ಸಕಾರಾತ್ಮಕತೆಯ ಬೆಳಕು ನಿನ್ನಲ್ಲಿ ಸದಾ ಇರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.